Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ತುಂಬಾ ಜೋರು ಮಳೆ ಬರ್ತಾ ಇದೆ. ನಿನ್ನೆ ರಾತ್ರಿ ಸ್ಟಾರ್ಟ್ ಆಗಿದೆ, ಈಗಲೂ ಬೆಳಿಗ್ಗೆನೂ ಬರ್ತಾ ಇದೆ. ಕೊಡೆ ಹಿಡ್ಕೊಂಡು ಹೊರಗಡೆ ಬಂದಿದ್ದೇನೆ. ಇವತ್ತು ಪದಾರ್ಥಕ್ಕೆ ನನಗೆ ಕಡಲೆ ಹಾಗೂ ಸ್ವಲ್ಪ ತೊಂಡೆಕಾಯಿ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಕಡಲೆ ಎಲ್ಲ ಬೇಯಿಸಿಟ್ಟಿದ್ದೇನೆ. ಇನ್ನು ಸ್ವಲ್ಪ ತೊಂಡೆಕಾಯಿ ಮೊನ್ನೆ ಹೂ ಬಿಟ್ಟಿತ್ತು, ಇವಾಗ ಆಗಿದೆ ಅಂತೇಳಿ ನೋಡಲಿಕ್ಕೆ ಅಂತೇಳಿ ನಾನು ಕೊಡೆ ಇಟ್ಕೊಂಡು ಹೊರಗಡೆ ಬಂದಿದ್ದೇನೆ. ಹಾಗೆ ಸಿಕ್ಕಿದರೆ ಅದನ್ನು ಹಾಕಿ ಒಂದು ಸಾರು ಮಾಡ್ಬೋದಲ್ವಾ ಅಂತೇಳಿ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಮಾತಾಡಿದ್ದು ಕೇಳ್ತದಾ ಇಲ್ವಾ ಗೊತ್ತಿಲ್ಲ, ಯಾಕೆಂದರೆ ಮಳೆ ನೀರು ಬೀಳ್ತಾ ಇದೆ, ಟ್ಯಾರಿಸಿದ್ದು ನೀರೆಲ್ಲ ಬೀಳ್ತಾ ಇದೆ. ಹಾಗೆ ಸ್ವಲ್ಪ ಶಬ್ದ ಆಗ್ತದೆ, ಡಿಸ್ಟರ್ಬೆನ್ಸ್ ಇದೆ. ಮಳೆಗಾಲದಲ್ಲಿ ಹಾಗೇನೆ ಅಲ್ವಾ, ಶಬ್ದನೇ ಶಬ್ದ. ಹಾಗೆ ನೀರು ಬೀಳೋ ಶಬ್ದ ಇವಾಗ ಕೇಳಿಸ್ತಾ ಇದೆ. ಬನ್ನಿ ಇವಾಗ ನೋಡೋಣ ತೊಂಡೆಕಾಯಿ ಇದೆಯಾ ಅಂತೇಳಿ. ಮೊನ್ನೆ ಸ್ವಲ್ಪ ಸಿಕ್ಕಿತ್ತು, ಅದನ್ನು ಕೊಯ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ಅದು. ಮತ್ತು ಇವತ್ತು ಕೂಡ ಸ್ವಲ್ಪ ಸಿಕ್ಕಿದೆ, ಸಾರಿಗೆ ಸಾಕಲ್ವಾ ಅಂತೇಳಿ ಇವಾಗ ನೋಡಲಿಕ್ಕೆ ಹೋಗೋದು. ಬನ್ನಿ ಇವಾಗ ಚಪ್ಪರದ ಹತ್ರ ಹೋಗೋಣ. ನಿನ್ನೆ ಹಾಗೂ ಈಗ ಬೆಳಗ್ಗೆ ಸುರಿಯುತ್ತಿರುವ ಮಳೆಗೆ ಅಡಿಕೆ ಸಸಿಯ ಬುಡದಲ್ಲೆಲ್ಲ ನೀರು ತುಂಬಿದೆ. ಈ ಥರ ನೀರು ತುಂಬಬಾರ್ದು, ಅಂದರೆ ಜೋರು ಮಳೆ ಬಂದರೆ ಅದು ಇಂಗುದಿಲ್ಲ, ಹಾಗಾಗಿ ಅಲ್ಲಿ ತುಂಬಿದೆ. ಇವಾಗ ಸ್ವಲ್ಪ ತೆಗೆದು ಹೊರಗಡೆ ಬಿಸಾಡಬೇಕು, ಇಲ್ಲ ಇದ್ದರೆ ಅಡಿಕೆ ಸಸಿ ಸಾಯ್ತದೆ. ಹಾಗೆಯೇ ಇಲ್ಲಿ ನೋಡಿ, ಒಂದು ಗುಂಡಿಯಲ್ಲಿ ನೆಟ್ಟ ಅಡಿಕೆ ಸಸಿ ಸತ್ತೋಯ್ತು. ಯಾಕೆಂದರೆ ಅದರಲ್ಲಿ ನೀರು ತುಂಬಾ ತುಂಬ್ತಿತ್ತು ಫಸ್ಟ್ ಫಸ್ಟ್ ಮಳೆ ಬಂದಾಗ. ಇವಾಗ ಅಷ್ಟಿಲ್ಲ, ಆದರೆ ಇದರಲ್ಲಿ ತುಂಬಾ ತುಂಬಿದೆ. ಮತ್ತು 2-3 ಕಡೆ ಹಾಗೇನೆ ತುಂಬಿದೆ. ಇವಾಗ ಅದನ್ನೆಲ್ಲ ತೆಗಿಬೇಕು ನೀರು, ಇಲ್ಲದಿದ್ದರೆ ಅದು ಕೊಳೆಯುತ್ತದೆ ಮತ್ತೆ ಸಸಿ. ಹಾಗೆಯೇ ಇಲ್ಲಿ ನೋಡಿ ಹೂ ಬಿಟ್ಟಿದೆ. ಇದು ಸಸಿಗೆ ನೆರಳಾಗಲಿಕ್ಕೆ ಅಂತೇಳಿ ನಾವು ಬೇಸಿಗೆ ಕಾಲದಲ್ಲೆಲ್ಲ ಬೀಜ ಹಾಕಿದ್ದೆವು. ಇವಾಗ ಮಳೆಗಾಲದಲ್ಲಿ ಸೊಂಪಾಗಿ ಬೆಳೀತದಲ್ವ, ಹಾಗೆ ಇವಾಗ ನೋಡಿ ಬೆಳೆದು ಹೂವಾಗಿದೆ. ಕೆಲವೆಲ್ಲ ತೆಗೆದೆವು ನಾವು, ಇನ್ನು ಮಳೆಗಾಲದಲ್ಲಿ ಇದೆಲ್ಲ ಬೇಡ ಅಂತೇಳಿ. ಬನ್ನಿ ಇವಾಗ ಚಪ್ರದ ಹತ್ರ ಹೋಗೋಣ, ಇದೆಯಾ ಅಂತ ನೋಡೋಣ. ಇವಾಗಲೂ ಹೂ ತುಂಬ ಇದೆ, ಆದರೆ ಹೂ ಇದ್ದರೆ ಬಿಸಿಲಿದ್ರೆ ಮಾತ್ರ ತೊಂಡೆಕಾಯಿ ಆಗೋದು, ಮಳೆಗಾಲದಲ್ಲಿ ತೊಂಡೆಕಾಯಿ ಆಗೋದಿಲ್ಲ. ಮೊನ್ನೆ ಎಲ್ಲ ಬಿಸಿಲಿತ್ತಲ್ವ, ಹಾಗಾಗಿ ಅಲ್ಲಲ್ಲಿ ಹೂ ಬಿಟ್ಟು ಕೆಲವೊಂದಾಗಿದೆ, ಅದನ್ನು ಇವಾಗ ಕೊಯ್ತೇನೆ. ನೋಡಿ, ಒಂದು ಸಿಕ್ಕಿತ್ತು, ಎರಡು ಸಿಕ್ಕಿತ್ತು. ಇವಾಗ ಸಣ್ಣದಿರುವುದೆಲ್ಲ ತೆಗೆಯುವುದು, ಇನ್ನು ಮಳೆ ಬಂದರೆ ಆಗೋದಿಲ್ಲ ಅಲ್ವಾ.
ನೋಡಿ, ತುಂಬ ಜೋರು ಮಳೆ ಬರ್ತಾ ಇದೆ. ತೊಂಡೆಕಾಯಿಯನ್ನೆಲ್ಲ ಕೊಯ್ತಾ ಇದ್ದಾರೆ. ಸ್ವಲ್ಪ ಸಿಕ್ಕಿತ್ತು ನೋಡಿ, ಇಷ್ಟು ತೊಂಡೆಕಾಯಿ ಸಿಕ್ಕಿತ್ತು. ನಾನು ಕೊಯ್ಲಿಕ್ಕೆ ಹೋಗುವಾಗ ಜೋರು ಮಳೆ ಸ್ಟಾರ್ಟ್ ಆಯಿತು ಅಂತೇಳಿ ಬಿಟ್ಟು ಬಂದೆ. ಮತ್ತೆ ಜಾನ್ ಅವರು ಹೋಗಿ ಕೊಯ್ದರು, ಇಷ್ಟು ಸಿಕ್ಕಿತ್ತು. ಈ ತೊಂಡೆಕಾಯಿಗೆಲ್ಲ ಬಿಸಿಲು ಬಿದ್ದರೆ ಮಾತ್ರ ತೊಂಡೆಕಾಯಿ ಆಗೋದು, ಮಳೆಗಾಲದಲ್ಲಿ ತೊಂಡೆಕಾಯಿ ಆಗೋದಿಲ್ಲ. ಇವಾಗ ಕಳೆದ ವಾರದ ಬಿಸಿಲಿಗೆ ಸ್ವಲ್ಪ ಹೂ ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಆಯಿತು. ಕಡಲೆಯನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಿ ತೊಗೊಂಡಿದ್ದೇನೆ. ಇನ್ನು ತೊಂಡೆಕಾಯಿಯನ್ನು ಕೂಡ ಬೇಯಿಸ್ತೇನೆ. ಕಡಲೆ ಎಷ್ಟು ವಿಸಿಲ್ ತೆಗೆದ್ರು ಅದು ಸಾಫ್ಟ್ ಅಂತ ಆಗೋದೇ ಇಲ್ಲ. ತುಂಬ ವಿಸಿಲ್ ತೆಗೆದೆ, ಆದರೂ ಇದು ಸ್ವಲ್ಪ ಗಟ್ಟಿದೆ. ಇನ್ನು ನಾನು ತೊಂಡೆಕಾಯಿಯನ್ನು ಇದರಲ್ಲೇ ಹಾಕಿ ಮತ್ತೊಂದು ವಿಸಿಲ್ ಕೂಗಿಸ್ತೇನೆ. ತೊಂಡೆಕಾಯಿಯನ್ನು ಕಟ್ ಮಾಡಿ ಆಯಿತು. ಇವಾಗ ಕಡಲೆ ಜೊತೆಗೆ ಹಾಕಿ ಇನ್ನೊಂದು ವಿಸಿಲ್ ಕೂಗಿಸ್ತೇನೆ. ಒಂದು ಎರಡು ವಿಸಿಲ್ ಕೂಗಿಸಿದರೆ ತೊಂಡೆಕಾಯಿ ಚೆನ್ನಾಗಿ ಸಾಫ್ಟ್ ಆಗ್ತದೆ. ಇವಾಗ ನಾನು ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಬೆಳಗ್ಗಿಂದಲೇ ತುಂಬ ಜೋರು ಮಳೆ. ಹಾಗೆ ಇವಾಗ ಗಂಟೆ 10 ಆದ್ದು ಗೊತ್ತೇ ಆಗಲಿಲ್ಲ. ಮನೆಯೊಳಗೇ ಇದ್ದೆವು, ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಜೋರು ಮಳೆ. ನಾನು ಬ್ರೇಕ್ಫಾಸ್ಟಿಗೆ ಪೂರಿ ಮಾಡಿದ್ದೆ, 10 ಗಂಟೆಗೆ ಕೂಡ ಅದೇ ಇದೆ. ಇವಾಗ ನೋಡಿ, ಪೂರಿ ರೆಡಿಯಾಗಿದೆ ಹಾಗೂ ಬಟಾಟೆ ಬಾಜಿ ಮಾಡಿದ್ದೆ. ಹಾಗೆ ಇವಾಗ 10 ಗಂಟೆಗೆ ಜಾನ್ ಅವರಿಗೆ ಟೀ ರೆಡಿ ಆಯಿತು. ಮಳೆ ಅಂತೂ ಇವತ್ತು ತುಂಬ ಚೆನ್ನಾಗಿ ಬರ್ತಾ ಇದೆ, ಖುಷಿ ಆಗ್ತಾ ಇದೆ. ಈ ಸಲ ಫಸ್ಟ್ ಟೈಮ್ ಈ ಥರ ಮಳೆ ಬರೋದು. ಅಂದರೆ ಇಡೀ ದಿವಸ ಬಿಡದೆ ಮಳೆ ಬರ್ತಾ ಇದೆ. ಒಂದು ಮಳೆ ನಿಂತ ಕೂಡಲೇ ಇನ್ನೊಂದು ಮಳೆ ಸ್ಟಾರ್ಟ್ ಆಗ್ತದೆ. ಹಾಗೆ ಇವಾಗ ಮಳೆ ಬರ್ತಾನೆ ಇದೆ. ಮಳೆಗಾಲ ಸ್ಟಾರ್ಟ್ ಆದಕ್ಕೆ ಇವತ್ತೇ ಈ ಥರ ಮಳೆ ನೋಡಲಿಕ್ಕೆ ಸಿಗುವುದು. ಈಗ ನಾನು ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಮತ್ತು ಮಣ್ಣಿನ ಪಾತ್ರೆಯಲ್ಲಿ ನಾನು ಮಸಾಲ ಹಾಕಿ ಕುದಿಸ್ತೇನೆ. ಇವಾಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಸ್ವಲ್ಪ ತೆಳು ಮಾಡಿಕೊಂಡು ಇದನ್ನು ಕುದಿಸ್ಕೊಳ್ತೇನೆ. ನೋಡಿ, ಆ ಮೆಣಸು ಹಾಕಿದರೆ, ಖಾರದ ಮೆಣಸು ಹಾಕಿದರೆ ಪದಾರ್ಥಕ್ಕೆ ಕಲ್ಲರ್ ಏನಿಲ್ಲ, ಒಂಥರ ಕೂರ್ಮದ ಕಲ್ಲರ್ ಬರ್ತದೆ ನೋಡಿ. ನೋಡಿ, ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ನಾನು ಒಲೆಯಲ್ಲಿ ಇಡ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ. ನೋಡಿ, ಇವಾಗ ರುಚಿಯಾದ ಕಡಲೆ ಹಾಗೂ ತೊಂಡೆಕಾಯಿ ಸಾರು ರೆಡಿ ಆಯಿತು. ಕಡೆ ಹೋಗಿ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ತೋಟಕ್ಕೆ ಹೋಗಿ ಹುಲ್ಲು ಕೂಡ ತರಲಿಕ್ಕೆ ಆಗೋದಿಲ್ಲ, ಮಳೆ ಬರ್ತಾನೆ ಇದೆ. ಹಾಗೆ ಇವಾಗ ಮಧ್ಯಾಹ್ನ ಕೂಡ ಆಯಿತು. ಜಾನ್ ಅವರು ಮೇಲ್ಗಡೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ ಏನು ಮಾಡ್ತಾರೆ ಅಂತೇಳಿ. ಜಾನ್ ಮೇಲ್ಗಡೆ ಇದ್ದಾರೆ ಅಂತೇಳಿ ನಾನು ಮೇಲ್ಗಡೆ ಬಂದೆ, ಆದರೆ ಅವರಿಲ್ಲ. ಅವರಿಲ್ಲಿ ಸ್ವಲ್ಪ ಏನೋ ಚೇರ್ ರಿಪೇರಿ ಮಾಡಿಕೊಂಡು ಕೆಳಗಡೆ ಹೋಗಿದ್ದಾರೆ. ಚೇರಿದ್ದು ಸ್ಕ್ರೂ ಏನೋ ಲೂಸ್ ಆಗಿತ್ತು, ಅದಕ್ಕೆ ಅದನ್ನು ಇವಾಗ ಟೈಟ್ ಮಾಡಲಿಕ್ಕೆ ಅಂತ ಮೇಲ್ಗಡೆ ಬಂದೆ. ನಾವು ರಿಪೇರಿ ಮಾಡಿ ಕೆಳಗಡೆ ಹೋಗಿದ್ದಾರೆ. ನಾನು ಮೇಲ್ಗಡೆ ಬರುವಾಗ ಅವರು ಇಲ್ಲಿಲ್ಲ. ನಮ್ಮದು ಟ್ಯಾರಿಸ್, ಹಾಗೆ ಮೇಲ್ಗಡೆ ನಾವು ಶೀಟ್ ಹಾಕಿದ್ದೇವೆ. ಶೀಟ್ ಹಾಕಿ ಹಾಗೆ ಎರಡು ಬೆಡ್ರೂಮ್ ಕೂಡ ಇದೆ. ಹಾಗೆ ಇಲ್ಲೆಲ್ಲ ಸಾಮಾನೆಲ್ಲ ಇಡೋದು, ಬೇಡದ ವೇಸ್ಟ್ ಸಾಮಾನೆಲ್ಲ ನಾವು ಇಲ್ಲಿ ಇಡೋದು. ನಿಮಗೆ ನಾನು ಇವತ್ತೊಂದು ತೋರಿಸ್ತೇನೆ. ತುಂಬ ದಿವಸ ಆಯಿತು, ಆದರೆ ನಾನು ನಿಮಗೆ ತೋರಿಸಿರಲಿಲ್ಲ. ಇವತ್ತು ನಿಮಗೆ ತೋರಿಸ್ತೇನೆ. ನೋಡಿ, ನಮ್ಮ ಮನೆಯ ಬೆಕ್ಕಿನ ಮರಿಗಳು ಮರಿ ಇಟ್ಟು ಹತ್ರ ಹತ್ರ ಒಂದು ತಿಂಗಳಾಗ್ತಾ ಬಂತು. ಕಣ್ಣೆಲ್ಲ ಓಪನ್ ಮಾಡಿ ನೋಡ್ತಾ ಇದೆ. ಇದು ತುಂಬಾ ಕ್ಯೂಟ್ ಆಗಿದೆ, ಆದರೆ ಸ್ವಲ್ಪ ಭಯ ಅದಕ್ಕೆ. ಇದು ಸ್ವಲ್ಪ ಸ್ಮಾರ್ಟ್ ಆಗಿದೆ ನೋಡಿ. ಇವಾಗ ನಾನು ಮಾತನಾಡೋದು ನೋಡಿ, ಬಂತು ಹೊರಗೆ. ನೋಡಿ, ಎರಡು ಕ್ಯೂಟ್ ಆಗಿದೆ, ಆದರೆ ಅದು ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಸ್ವಲ್ಪ ಸ್ಮಾರ್ಟ್ ಇದೆ. ಹೊರಗಡೆ ಬಂತು ನೋಡಿ, ನಾನು ಮಾತನಾಡೋದು ನೋಡಿ. ಒಂದು ತಿಂಗಳಾಗ್ತಾ ಬಂತು. ಯಾರಿಗಾದರೂ ಕೊಡೋಣ ಅಂತ ಹೇಳೋದು, ಆದರೆ ಮನ್ವಿತಾ ಕೇಳುವುದಿಲ್ಲ. ಅವಳಿಗೆ ಎರಡೂ ಕೂಡ ಬೇಕಂತೆ. ನೋಡಿ, ಇವಾಗ ಇದು ಬಂದು ನೋಡುದು ನೋಡಿ, ಕೆಳಗಡೆ ಇದೆ ನೋಡಿ, ಓಡಿತು ಅದರ ಗೂಡಿಗೆ. ನೋಡಿ, ಅದಕ್ಕೆಲ್ಲ ಈ ಥರ ಗೂಡೆಲ್ಲ ಮಾಡಿಟ್ಟದ್ದು. ಈ ಬಾಕ್ಸಿನೊಳಗೇನೆ ಮರಿ ಕೂಡ ಇಟ್ಟದ್ದು. ನಾವು ಬೆಕ್ಕನ್ನು ಸಾಕ್ತೇವೆ, ಆದರೆ ಮನೆಯೊಳಗೆ ಬರಲಿಕ್ಕೆ ಅದಕ್ಕೆ ಜಾಸ್ತಿ ಇಲ್ಲ. ಅಂದರೆ ಬರ್ತದೆ, ಬಂದರೆ ನಾವು ಸೋಫಾದಲ್ಲಿ ಅಥವಾ ಚೇರಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಬಿಡುವುದಿಲ್ಲ. ಬಂದರೆ ಬಂದು ಒಂದು ರೌಂಡ್ ಹಾಕಿ ಹೋಗ್ತದೆ, ಆದರೆ ಒಳಗಡೆನೇ ನಾವು ಬಿಡುವುದಿಲ್ಲ. ಹೆಚ್ಚಾಗಿ ಹೊರಗಡೆನೇ ಇರ್ತದೆ, ಅಥವಾ ಇಲ್ಲಿ ಮೇಲ್ಗಡೆ ಟ್ಯಾರಿಸಲ್ಲಿ ಇರ್ತದೆ. ಇಲ್ಲಿ ದೊಡ್ಡ ರೂಮ್ ಥರ ಇದೆ, ಇಲ್ಲಿ ಇರ್ತದೆ. ಇವಾಗ ಮರಿ ತೆಗೆದ ಮೇಲೆ ಇಲ್ಲೇ ಇದೆ, ಇಲ್ಲೇ ತಂದು ತಿನ್ನಲಿಕ್ಕೆಲ್ಲ ಹಾಕ್ತೇವೆ. ಮನೆಯೊಳಗೆ ನಮಗೆ ಇಷ್ಟ ಇಲ್ಲ, ಯಾಕೆಂದರೆ ಎಲ್ಲ ಕಡೆ ಅದರ ರೋಮ ಇರ್ತದಲ್ವ. ಸೋಫಾ ಇದ್ದರೆ ಸೋಫಾದಲ್ಲೇ ಮಲಗೋದು, ಚೇರ್ ಮೇಲೆ ಮಲಗೋದು. ಹಾಗಾಗಿ ಮನೆಯೊಳಗೆ ನಾವು ಬರಲಿಕ್ಕೆ ಬಿಡುವುದಿಲ್ಲ. ಮತ್ತು ನೈಟ್ ಟೈಮ್ ಅದು ಹೊರಗಡೆ ಹೋಗಿ ಏನಾದರೂ ಹಿಡ್ಕೊಂಡು ಬಂದು ಮನೆಯೊಳಗೆ ಹಾಕ್ತದೆ ಅಲ್ವಾ, ಅದಕ್ಕಾಗಿ ನಾವು ಮನೆಯೊಳಗೆ ಬರಲಿಕ್ಕೆ ಬಿಡುವುದಿಲ್ಲ. ಕೆಲವೊಮ್ಮೆ ವಿಷದ ಹಾವುಗಳನ್ನೆಲ್ಲ ಹಿಡಿತದಲ್ವ. ಇವಾಗ ಮರಿ ತೆಗೆದ ಮೇಲೆ ಅಂತೂ ಇಲ್ಲೇ ಮೇಲ್ಗಡೆ ಇರ್ತದೆ. ನಮ್ಮ ಮನೇಲಿ ಎರಡು ಬೆಕ್ಕಿತ್ತು. ಇವಾಗ ಗಂಡು ಬೆಕ್ಕು ಎಲ್ಲಿಗೆ ಹೋಯಿತು ಅಂತ ಗೊತ್ತಿಲ್ಲ, ಹೋದ್ದು ವಾಪಸ್ ಬರಲೇ ಇಲ್ಲ. ಅದು ಹೋದ್ಮೇಲೆ ಇಲ್ಲಿ ಇನ್ನೊಂದು ಬೆಕ್ಕಿದ್ದದ್ದು ಮರಿ ತೆಗೆದಿದೆ. ಹಾಗೆ ಮನ್ವಿತಳಿಗೆ ಒಮ್ಮೆ ತುಂಬ ಬೇಜಾರಾಯಿತು, ಬೆಕ್ಕಿಲ್ಲ, ಬೆಕ್ಕು ಹೋಯ್ತು ಹೋಯ್ತು ಅಂತೇಳಿ. ಏನಾಗಿದೆ ಅಂತ ಗೊತ್ತಿಲ್ಲ. ಇನ್ನು ಬೆಕ್ಕು ಮರಿ ಇಟ್ಟಿದೆ, ಅದು ಮನ್ವಿತಳಿಗೆ ತುಂಬ ಖುಷಿ. ಇವಾಗ ಎರಡು ಮರಿ ಇದೆ, ಎರಡು ಕೂಡ ನನಗೆ ಸಾಕಬೇಕು ಅಂತ ಹೇಳ್ತಾ ಇದ್ದಾಳೆ. ಹಾಗಾಗಿ ಇವಾಗ ಮೇಲ್ಗಡೆನೇ ಇದೆ. ಮನ್ವಿತ ಸಾಯಂಕಾಲ ಬಂದು ಇಲ್ಲೇ ಅವಳು ತಿನ್ಲಿಕ್ಕೆಲ್ಲ ತಂದು ಹಾಕ್ತಾಳೆ. ಹಾಗಾಗಿ ಇಲ್ಲೇ ಇದೆ, ಕೆಳಗಡೆ ಬರಲೇ ಇಲ್ಲ. ಇವತ್ತು ಬೆಳಗಿನಿಂದ ಮಳೆ ಜೋರಾಗಿ ಬರ್ತಾನೆ ಇತ್ತು. ಹಾಗಾಗಿ ತೋಟಕ್ಕೆ ಬಂದು ಹುಲ್ಲು ಕೊಯ್ಲಿಕ್ಕೆ ಆಗಲಿಲ್ಲ. ಇವಾಗ ಮಧ್ಯಾಹ್ನ ಊಟ ಮಾಡಿ ಆದಮೇಲೆ ಸ್ವಲ್ಪ ಕಡಿಮೆ ಆಗಿದೆ, ಆದರೆ ಪಿರಿ ಪಿರಿ ಬರ್ತಾ ಇದೆ, ಜಾಸ್ತಿ ಇಲ್ಲ. ಹಾಗೆ ನಮಗೆ ಹುಲ್ಲಾಗಬೇಕು. ಹಾಗಾಗಿ ಇವಾಗ ಮಳೆ ಸ್ವಲ್ಪ ಕಡಿಮೆ ಇದ್ದಾಗ ಬಂದಿದ್ದೇವೆ. ಇನ್ನು ಬೇಗನೆ ರೈನ್ ಕೋಟ್ ಹಾಕ್ಕೊಂಡು ಹುಲ್ಲು ಕೊಯ್ಬೇಕು. ಜಾನ್ ಅವರು ಸೆಗಣಿ ಹಿಡ್ಕೊಂಡು ಬಂದರು. ಇವಾಗ ಸೆಗಣಿಯನ್ನು ತೆಂಗಿನ ಮರದ ಬುಡಕ್ಕೆ ಹಾಕಿ ಬಿಡೋದು. ಇವಾಗ ಅಡಿಕೆ ಮರದ ಬುಡಕ್ಕೆ ಹಾಕಿದರೆ ನೀರಾಗಿ ಹೋಗ್ತದಲ್ವ, ಹಾಗೆ. ನಿನ್ನೆಯಿಂದ ಸುರಿದ ಮಳೆಗೆ ನಮ್ಮ ತೋಟದಲ್ಲಿ ನೀರೆಷ್ಟಾಗಿದೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಅದೇ ರೀತಿ ಯಾವ ಕಡೆಯಿಂದ ಎಲ್ಲ ನೀರು ಹೋಗ್ತದೆ ಅಂತೇಳಿ ತೋರಿಸ್ತೇನೆ. ಬಾವಿಯಲ್ಲಿ ಕೂಡ ನೀರು ಫುಲ್ಲ ತುಂಬ ತೋರವಾಗಿ ಹೊರಗಡೆ ಹೋಗ್ತಾ ಇದೆ, ನಿಮಗೆ ತೋರಿಸ್ತೇನೆ. ಅದೇ ರೀತಿ ಎಷ್ಟು ಕ್ಲೀನ್ ಆಗಿದೆ ಅಂದರೆ ನೀರು ನೋಡಿ, ಫುಲ್ಲಾಗಿ ಇಷ್ಟು ತೋರವಾಗಿ ನೀರು ಹರಿತಾ ಇದೆ ನೋಡಿ. ತೋಟದಲ್ಲಿ ಎಲ್ಲ ಕಡೆ ನೀರು, ಎಲ್ಲ ಕಣಿಗಳಲ್ಲೂ ಕೂಡ, ಅಂದರೆ ಸಪುರದ ತೋಡುಗಳಲ್ಲಿ ನೀರು ಹರಿತದೆ. ಬಾವಿಯಿಂದ ಹೋಗುವುದು ಈ ಸೈಡಲ್ಲಿದೆ, ಅದೇ ರೀತಿ ಬೇರೆ ಗುಡ್ಡೆಯಿಂದ ಬರುವುದೆಲ್ಲ ಇನ್ನೊಂದು ಸೈಡಲ್ಲಿ ಬರ್ತಾ ಇದೆ ನೋಡಿ. ಇದೆಲ್ಲ ಗುಡ್ಡೆಯಿಂದ ಬರುವಂಥ ನೀರು ಇಷ್ಟು ತೋರವಾಗಿ ನಮ್ಮ ತೋಟದ ಮಧ್ಯದಿಂದಲೇ ಹೋಗುದು ನೋಡಿ. ಕೆಲವರಿಗೆಲ್ಲ ಈ ಥರದ ನೀರು ನೋಡುವಾಗ ತುಂಬ ಖುಷಿಯಾಗ್ಬೋದು, ನೀರಲ್ಲಿ ಸ್ವಲ್ಪ ಆಡೋಣ ಅಂತ ಅನಿಸ್ಬೋದಲ್ವಾ. ನಮಗೆ ಇದೆಲ್ಲ ಪ್ರತಿ ಮಳೆಗಾಲದಲ್ಲಿ ನೋಡಲಿಕ್ಕೆ ಸಿಗುವಂಥದ್ದೇ ನೋಡಿ. ಇಲ್ಲಿ ಹೀಗೆ ಇದೆ, ಈ ಕಡೆ ತಿರುಗಿದರೆ ಇಲ್ಲಿ ಬಾವಿಯಿಂದ ಬರುವುದು ನೋಡಿ. ಇನ್ನು ಒಂದು ದಿವಸ ಬಿಟ್ಟರೆ ನಮ್ಮ ತೋಟದಲ್ಲಿ ಅಲ್ಲಲ್ಲಿ ಒಸರಾಗ್ತದೆ. ಆವಾಗಂತೂ ಇಡೀ ತೋಟದ ತೋಡುಗಳಲ್ಲಿ ನೀರು ಹೋಗ್ತವೆ. ಇವಾಗ ಒಸರಾಗಲಿಲ್ಲ, ನಿನ್ನೆ ಸ್ಟಾರ್ಟ್ ಆಯ್ತಷ್ಟೆಲ್ಲ ತುಂಬ ಜೋರು ಮಳೆ. ಇನ್ನೊಂದೆರಡು ದಿನ ಬಂದರೆ ಎಲ್ಲ ತೋಡುಗಳಲ್ಲಿ ಕೂಡ ನೀರು ಹರಿತದೆ. ಇವಾಗ ಬೇಗನೆ ಫುಲ್ ಮಾಡ್ತೇನೆ, ಮತ್ತೆ ಟೈಮ್ ಸಿಕ್ಕಿದರೆ ಬೇರೆ ಕಡೆಯಿಂದ ನೀರು ಹರಿಯುವುದನ್ನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ ಒಸರು ಬರ್ತಿರುವುದು ನೋಡಿ, ಶುದ್ಧವಾದ ನೀರು. ನೋಡಿ ಇಲ್ಲೆಲ್ಲ ನೀರು ಹರಿತಾ ಇದೆ ನೋಡಿ. ಕ್ಲೀನ್ ಮಾಡಿದ್ದು ಇಲ್ಲೇ ನೋಡಿ, ಇವಾಗ ನೀರು ಹರಿತಾ ಇದೆ ನೋಡಿ. ಮೇಲ್ಗಡೆಯಿಂದ ಗುಡ್ಡೆಯಿಂದ ಬರೋದು ಈ ನೀರು. ನೋಡಿ ಅಲ್ಲಿಂದ ಬರ್ತಾ ಇದೆ. ನೀರು ಹರಿಯೋದು ಕಂಡ್ರೆ ಎಲ್ಲರಿಗೂ ಇಷ್ಟ ಅಲ್ವಾ? ಒಮ್ಮೆ ಅದರಲ್ಲಿ ಕೈ ಕಾಲು ಮುಳುಗಿಸಿ ಸ್ವಲ್ಪ ಆಡಬೇಕು ಅಂತ ಅನಿಸ್ತಾ ಇದೆ. ನೋಡಿ ಕೆಸುವಿನ ಎಲೆ.
ಕೊಟ್ಟು ಹಾಕ್ಕೊಂಡು ಹುಲ್ಲು ಕೊಯ್ದಾಯಿತು. ಇನ್ನು ಮನೆಗೆ ಹೋಗೋದು. ಹಾಗೆಯೇ ಮಳೆ ಕೂಡ ಸ್ವಲ್ಪ ಕಡಿಮೆನೇ ಇತ್ತು, ಆದ ಕಾರಣ ಬೇಗನೆ ಹುಲ್ಲು ಕೊಯ್ದಾಯಿತು. ಹುಲ್ಲು ಕೊಯ್ದು ಇವಾಗ ಮನೆಗೆ ಬಂದೆವು. ಇವಾಗ ತುಂಬ ಜೋರು ಮೋಡಾಗಿದೆ, ಇನ್ನು ಜೋರು ಮಳೆ ಬರ್ತದೆ. ಪರವಾಗಿಲ್ಲ, ಇನ್ನು ಮಳೆ ಬಂದರೂ ಒಂದು ಅರ್ಧ ಗಂಟೆ ಮಳೆ ನಿಂತದ್ದು ಸಾಕು ನಮಗೆ. ಬೇಕಾದಷ್ಟು ಹುಲ್ಲು ಇವತ್ತಿಗೆ ಕೊಯ್ದಾಯಿತು. ನೋಡಿ ಎಷ್ಟು ಜೋರು ಮೋಡಾಗಿದೆ ನೋಡಿ. ಇನ್ನೊಂದು ದೊಡ್ಡ ಮಳೆ ಬರ್ತದೆ. ಜೋರು ಮಳೆ ಬರೋದಕ್ಕಿಂತ ಮೊದಲು ಒಮ್ಮೆ ಹಕ್ಕಿ ಮರಿಗಳನ್ನು ನೋಡಿ ಬರೋಣ ಅಂತೇಳಿ ಮೇಲ್ಗಡೆ ಹೋಗ್ತಾ ಇದ್ದೇನೆ. ಪಾಪ ಮರಿಗಳು ಇಷ್ಟು ಜೋರು ಮಳೆಗೂ ಒದ್ದೆ ಆಗ್ತಾ ಆ ಗೂಡಲ್ಲಿರ್ತವೆ ಅಲ್ವಾ ಅಂತ ಅನಿಸುವುದು. ನೋಡಿ ಪಾಪ ಮರಿಗಳು ಇಷ್ಟು ಜೋರು ಮಳೆಗೆ ಕೂಡ ಇಷ್ಟು ಸಣ್ಣ ಗೂಡಲ್ಲಿ ಪಾಪ ಅದರಲ್ಲಿ ಇರುವೆ ಕೂಡ ಬಂದಿದೆ ಕಾಣಬೇಕು. ಇವಾಗ ಎಷ್ಟು ದೊಡ್ಡದಾಗಿದೆ. ಸಣ್ಣ ಗೂಡಲ್ಲಿ 3 ಮರಿಗಳು. ಇವತ್ತು ಎರಡೇ ಮರಿಗಳು ಕಾಣಲಿಕ್ಕೆ ಸಿಕ್ಕಿದವು. ಅಂದರೆ ಎರಡು ಮರಿಗಳು ದೊಡ್ಡದಾಗಿದ್ದಾವಲ್ವ, ಅದರ ಎಡೆಯಲ್ಲಿ ಸಣ್ಣ ಮರಿ ಕಾಣೋದೇ ಇಲ್ಲ. ಹಾಗೆ ಮಳೆಗೆ ಅದಕ್ಕೆ ಚಳಿ ಎಲ್ಲ ಆಗ್ತದೆ ಕಾಣಬೇಕು. ಹಾಗಾಗಿ ನಾನು ಹೋಗುವಾಗ ಕೂಗ್ತಾ ಇತ್ತು ಪಾಪ. ನಾವು ಸ್ವಲ್ಪ ಮಳೆ ಬಂದರೆ ಹೊರಗಡೆ ಹೋಗುವುದಿಲ್ಲ. ಪಾಪ ಮರಿಗಳು ನೋಡಿ. ಹಾಗೆ ಮಳೆ ಬರೋದಕ್ಕಿಂತ ಮೊದಲು ಮರಿಗಳನ್ನು ನೋಡಿ ಬಂದೆ. ನಾನು 2 ದಿವಸಕ್ಕೊಮ್ಮೆ ವಿಡಿಯೋ ಹಾಕುವ ಕಾರಣ 2 ದಿವಸ ಕೂಡ ನಾನು ಹೋಗಿ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ತೋಟಕ್ಕೆ ಹೋಗಿ ಹುಲ್ಲು ತೊಗೊಂಡು ಬಂದ ಮೇಲೆ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಎಷ್ಟು ಜೋರು ಮಳೆ ಬರ್ತದೆ ನೋಡಿ, ತುಂಬ ಜೋರು ಮಳೆ.
ಇವತ್ತು ಬೆಳಗಿನಿಂದ ಏನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕೆಂದರೆ ನಾನು ಮಂಗಳೂರಿಗೆ ಹೋಮಿಯೋಪತಿ ಮೆಡಿಸಿನ್ ತರಲಿಕ್ಕೆ ಹೋಗಿದ್ದೆ. ಹಾಗಾಗಿ ಬೆಳಗಿಂದ ಏನು ವಿಡಿಯೋ ಮಾಡಲಿಲ್ಲ. ಹೋಗಿ ಬರುವಾಗಲೇ ಮಧ್ಯಾಹ್ನ ಆಯಿತು. ಆಮೇಲೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗೆ ಇವತ್ತು ಸ್ವಲ್ಪ ಮಳೆ ಕೂಡ ಕಡಿಮೆ ಇದೆ. ಹಾಗೆ ಸಾಯಂಕಾಲದ ಹೊತ್ತು ಇಲ್ಲಿ ಮೇಲ್ಗಡೆ ಮರಿಗಳು ಏನಾಗಿವೆ ಅಂತೇಳಿ ನೋಡೋಣ ಅಂತ ಬಂದೆ. ಬನ್ನಿ, ಇವಾಗ ನಿಮಗೆ ತೋರಿಸ್ತೇನೆ ಹೇಗಿದೆ, ಎಷ್ಟು ದೊಡ್ಡದಾಗಿದೆ ಅಂತ ಮರಿ. ನೋಡಿ, ಹಕ್ಕಿ ಮರಿಗಳು ಇಷ್ಟು ದೊಡ್ಡದಾಗಿವೆ. ನಿನ್ನೆಯಿಂದ ಎರಡೇ ಹಕ್ಕಿ ಮರಿ ಕಾಣ್ತಾ ಇದೆ, ಇನ್ನೊಂದು ಹಕ್ಕಿ ಮರಿ ಕಾಣೋದಿಲ್ಲ. ಅಡಿಭಾಗದಲ್ಲಿದೆಯಾ ಅಥವಾ ಸತ್ತು ಹೋಗಿದೆ ಅಂತ ಅಂತ ಗೊತ್ತಿಲ್ಲ. ನೋಡಿ, ಎರಡು ಮಾತ್ರ ಕಾಣ್ತಿದೆ. ಬಹುಶಃ ಕೊನೆಯದಾಗಿ ಒಡೆದ ಮೊಟ್ಟೆಯ ಮರಿ ಇಲ್ಲವಾ ಅಂತ ಕಾಣುವುದಿಲ್ಲ. ನೋಡಿ, ಎರಡೇ ಕಾಣ್ತಿದೆ. ಹೇಗೆ ಮಲಗಿವೆ ಅಂತೇಳಿ, ಒಂಚೂರು ಅಲುಗಾಡುವುದಿಲ್ಲ, ಆ ಥರ ಮಲಗಿದೆ. ನೋಡಿದ್ರಲ್ಲ ಮರಿಗಳನ್ನು. ಆದರೆ ಇವಾಗ ನನಗೆ ನಿನ್ನೆಯಿಂದ ಎರಡೇ ಮರಿ ಕಾಣ್ತಾ ಇದೆ. ಇನ್ನೊಂದು ಲಾಸ್ಟಿಗೆ ಮೊಟ್ಟೆ ಒಡೆದ ಮರಿ ಕಾಣುವುದಿಲ್ಲ. ಬಹುಶಃ ಅದು ಸತ್ತು ಹೋಯಿತಾ ಅಲ್ಲವ ಏನಾಯಿತು ಗೊತ್ತಿಲ್ಲ. ಅಂದರೆ ಇದರ ಅಡಿಯ ಭಾಗದಲ್ಲಿದೆಯಾ ಅಂತ ಗೊತ್ತಿಲ್ಲ. ನಾನು ಅದನ್ನು ಮುಟ್ಲಿಕ್ಕೆ ಹೋಗುವುದಿಲ್ಲ, ಯಾಕೆಂದರೆ ಮುಟ್ಟೋದು ಬೇಡ ಅಂತೇಳಿ. ಇವಾಗ ರೆಕ್ಕೆ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನೂ ಒಂದೆರಡು ಮೂರು ದಿವಸ ಇರ್ಬೋದು ಏನೋ, ಹಾರಿ ಹೋಗ್ಬೋದು ಮತ್ತೆ. ಆದರೆ ಒಮ್ಮೆ ತಲೆ ಎತ್ತಿ ನೋಡ್ತೇವೆ, ಮತ್ತೆ ಒಂದು ಭಯದಿಂದ ಅದು ಅಡಗಿ ಕೂತಾಗೆ ಕೂತ್ಕೊಳ್ತದೆ. ನೋಡಿ, ಮರಿಗಳ ಅಮ್ಮ ಈ ಥರ ಇದೆ ನೋಡಿ. ಇವಾಗ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಇನ್ನೂ ಹತ್ತಿರ ಹೋದರೆ ಅದು ಓಡ್ತದೆ, ಹಾಗಾಗಿ ಹತ್ತಿರ ಹೋಗುದಿಲ್ಲ. ನೋಡಿ, ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಇದೇ ನೋಡಿ ಮರಿಗಳ ಅಮ್ಮ. ಇವಾಗ ನಾನಿಲ್ಲಿದ್ದೇನಲ್ಲ, ಜೋರು ಮಾಡ್ತಾ ಇದೆ ನೋಡಿ ನೋಡಿ. ನಿನ್ನೆ ಆಗಿದ್ದು ಉಳಿದ ಗೆಣಸನ್ನು ಇವಾಗ ಜಾನ್ ಅಗಿತಾ ಇದ್ದಾರೆ. ನಾನು ಬಟ್ಟೆ ಹಿಡ್ಕೊಂಡು ಹೋಗ್ತಾ ಇದ್ದೇನೆ. ಒಂದು ಬಟ್ಟೆ ಸಿಗ್ತದ ನೋಡಬೇಕು. ಬಟ್ಟೆ ತಾ ಅಂತ ಹೇಳಿದರು, ಹಾಗಾಗಿ ಬಟ್ಟೆ ಹಿಡ್ಕೊಂಡು ಹೋಗ್ತಾ ಇದೆ. ಎಷ್ಟು ಸಿಕ್ಕಿದೆ ನೋಡುವ. ಇಷ್ಟು ಸಿಕ್ಕಿತ್ತು. ನೋಡಿ, ಇಷ್ಟು ಗೆಣಸು ಸಿಕ್ಕಿತ್ತು. ನೋಡಿ, ಇಷ್ಟು ಗೆಣಸು ಸಿಕ್ಕಿತ್ತು. ಇದನ್ನು ಉಕ್ಕರಿ ಮಾಡೋದು, ಬೇಯಿಸಿದರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಮೊನ್ನೆ ನಾನು ಶಾರ್ಟ್ ವಿಡಿಯೋ ಮಾಡಿದ್ದೆ ಇದರದ್ದು. ಪೇರಳೆ ಹಣ್ಣಾಗಿದೆ, ಕೊಯ್ತಾ ಇದ್ದೇನೆ. ಈ ಥರ ಹಣ್ಣಾದರೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ನೋಡಿ. ಜಾಸ್ತಿ ಹಣ್ಣಾದರೆ ಒಳ್ಳೆಯದಾಗೋದಿಲ್ಲ. ಎರಡು ಪೇರಳೆ ಹಣ್ಣು ಸಿಕ್ಕಿತ್ತು ನೋಡಿ. ಇಷ್ಟು ಹಣ್ಣಾದರೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಜಾಸ್ತಿ ಹಣ್ಣಾದರೆ ಒಳ್ಳೆಯದಾಗೋದಿಲ್ಲ.